Hi guys, welcome YouTube channel Shruthi Pavan Naidu. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ತುಳಸಿ ಪೂಜೆ ಅಲ್ವಾ, ಹಾಗಾಗಿ ಪೂಜೆ ರೂಮಿಂದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಜೋಡಿಸ್ಕೊಂಡು ನೋಡಬೇಕು ನೋಡಿ.
ಬಣ ಬಾ ಪಾಪ
ನೆಲ್ಲಿಕಾಯಿದು ಆರತಿ ಮಾಡಬೇಕಲ್ವಾ, ಹಾಗಾಗಿ ಅದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಕ್ಕಿ ಸ್ವಲ್ಪ ಒಂದು ಪ್ಲೇಟ್ ತೊಗೊಂಡು ಅಕ್ಕಿ ಹಾಕಿ ಹೂವೆಲ್ಲ ಜೋಡಿಸ್ಕೊಂಡು ಅದರಲ್ಲಿ ಐದು ರೂಪಾಯಿ ಕಾಯಿನ್ ಹಾಕಿ, ಹಾಗೆ ನೆಲ್ಲಿಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡು ತುಪ್ಪ ಬತ್ತಿ ತುಪ್ಪದಲ್ಲಿ ಚೆನ್ನಾಗಿ ಅದ್ದಿ ಚೆನ್ನಾಗಿ ನೆಂದಾದ್ಮೇಲೆ ಬತ್ತಿ ಇಟ್ಕೊಂಡಿದ್ದೀನಿ ತುಪ್ಪದ ದೀಪ ಹಚ್ಕೊಳ್ಳೋದಕ್ಕೆ.
ಬಿಡು, ಎಲ್ಲ ತಗೋಬ, ಒಂದೊಂದೇ ತಗೋಬ.
ನೆಲ್ಲಿಕಾಯಿ ಇದರಲ್ಲಿ ತುಪ್ಪದ ದೀಪ ಹಚ್ಕೊಳ್ಳೋಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತುಳಸಿ ಕಟ್ಟೆ ಪೀಠ ಎಲ್ಲ ಹಾಕಿ ರೆಡಿ ಮಾಡಿ ತುಳಸಿ ಗಿಡಕ್ಕೆ ಅರಶಿನ ಕುಂಕುಮ ಎಲ್ಲ ಇಟ್ಟು ಹೂವಿಟ್ಟು ರಂಗೋಲಿ ಹಾಕಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಪೀಠ ಎಲ್ಲ ಇಟ್ಕೊಂಡು ದೀಪ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ಪೂಜೆಗೆ. ಅದಕ್ಕೂ ಎಣ್ಣೆ ಹಾಕ್ಕೊಂಡು ರಂಗೋಲಿ, ಕುಬೇರ ರಂಗೋಲಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಹೆಜ್ಜೆ ಹಾಕ್ಕೊಂಡಿದ್ದೀನಿ, ಎಲ್ಲ ಲಕ್ಷ್ಮಿ ಹೆಜ್ಜೆ ಇಟ್ಕು ಹಾಕ್ಕೊಂಡಿದ್ದೀನಿ. ರಂಗೋಲಿ ಎಲ್ಲ ಇಟ್ಕೊ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಒಳ್ಳೇದಂತೆ ಕುಬೇರ ರಂಗೋಲಿ ಹಾಕಿದರೆ, ಹಾಗಾಗಿ ಕುಬೇರ ರಂಗೋಲಿ ಹಾಕ್ಕೊಂಡಿದ್ದೀನಿ. ಹಣ್ಣೆಲ್ಲ ಜೋಡಿಸಿಟ್ಕೊಂಡಿದ್ದೀನಿ ನೋಡಿ. ಹಣ್ಣು, ಸೀಬೆಹಣ್ಣು, ಆಮೇಲೆ ಸೀತಾಫಲ, ಆ್ಯಪಲ್, ಕಿತ್ತಳೆಹಣ್ಣು, ಆಮೇಲೆ ರೆಡಿ ಮಾ ಐದು ಥರ ಹಣ್ಣು ಇಡಬೇಕು ಅಂತ ಹೇಳಿದ್ರಲ್ಲ, ಹಾಗಾಗಿ ಐದು ಥರ ಹಣ್ಣು. ಹಾಗೆ ಈಗ ಬಾಳೆಹಣ್ಣು, ಆಮೇಲೆ ಬೆಲ್ಲ ಒಂದು ಅಚ್ಚೆ, ಎರಡು ವೀಳ್ಯದೆಲೆ, ಅದಕ್ಕೆ ದಕ್ಷಿಣೆ ಹನ್ನೊಂದು ರೂಪಾಯಿಗೆ ಇದು ಕಾಯಿನು, ಅಡಿಕೆ ಎಲ್ಲ ಇಟ್ಕೊಂಡು ಅದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ನನ್ನ ತಮ್ಮ ಫೋಟೋ ಅಯ್ಯಪ್ಪ ದೇವಸ್ಥಾನದಿಂದ ಶಬರಿಮಲೆಗೆ ಹೋಗಿದ್ದ, ಅಲ್ಲಿ ತಗೊಬಂದಿದ್ದು ಫೋಟೋ ಕೃಷ್ಣ ರುಕ್ ರುಕ್ಮಿಣಿದು. ಆಮೇಲೆ ಅದನ್ನೇ ಇಟ್ಟು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇದು ಪೀಠ ಎಲ್ಲ ಇಟ್ಟು ರೆಡಿ ಮಾಡ್ಕೊಂಡಿದ್ದೀನಲ್ಲ, ಇಲ್ಲಿ ನೋಡಿ ಬ್ಲೌಸ್ ಪೀಸ್ ಕಾಣಿಸ್ತಾ ಇದೆಯಲ್ಲ ನಿಮಗೆ. ಬ್ಲೌಸ್ ಪೀಸ್ ಇಟ್ಬಿಟ್ಟು ಎಲ್ಲ ಜೋ ಇದು ನರಿಗೆ ಥರ ಮಾಡಿಕೊಂಡು ಅದ್ರ ಅದಕ್ಕೆ ಬಳೆ ತೋರಿಸಿದ್ದೀನಿ ನಾನು. ಬಳೆ ಎಲ್ಲ ತೋರಿಸ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೆ ಬ್ಲೌಸ್ ಪೀಸಿಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಇದು ಮಾಡ್ಕೊಂಡಿದ್ದೀನಿ. ಆಮೇಲೆ ಪೂಜೆ ಮಾಡಬೇಕಲ್ವ ಒಳಗಡೆ, ಹಾಗಾಗಿ ದೇವ್ರ ರೂಮಿಂದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಪೂಜೆ ಆಗಿದ ನಂತರ ಅಲ್ಲಿ ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾ ಫಸ್ಟು ಮನೆಯದು ಪೂಜೆ ಆಗಬೇಕಲ್ವ, ನಂದ ದೀಪದ್ದು, ಹಾಗಾಗಿ ಪೂಜೆ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ ನಾನು. ಇವತ್ತು ಗಣಪತಿದಿಟ್ಟು ಏನು ಪೂಜೆ ಮಾಡೋಂಗಿಲ್ವಲ್ಲ, ತುಳಸಿಗೂ ಗಣಪತಿಗೂ ಹಾಗಲ್ಲ ಅಂತ ಹೇಳ್ತಾರೆ ನಮ್ಮ ಅಜ್ಜಿಯವರೆಲ್ಲ. ಹಾಗಾಗಿ ಈಗ ನೋಡಿ ಇದ್ರದ್ದು ಆಗಬೇಕಲ್ವಾ, ಗೆಜ್ಜೆ ವಸ್ತ್ರ ಎಲ್ಲ ಹಾಕಿ ಹೂ ಇಟ್ಟಿದ್ದೀನಿ. ಗೆಜ್ಜೆ ವಸ್ತ್ರ ಎಲ್ಲ ಹಾಕಿ ಆಮೇಲೆ ಅವಲಕ್ಕಿ, ತುಪ್ಪ, ಬೆಲ್ಲ, ತೆಂಗಿನಕಾಯಿ ತುರಿ ಎಲ್ಲ ಹಾಕಿ ರೆಡಿ ಮಾಡಿರೋದು ನೈವೇದ್ಯ ಇಟ್ಟಿದ್ದೀನಿ. ಪೂಜೆ ಆಗಬೇಕಲ್ವಾ, ಹಾಗಾಗಿ ನೋಡಿ ಬ್ಲೌಸ್ ಪೀಸ್ಗೆ ನಾನು ಬಳೆನೇ ತೊಡಿಸ್ಬಿಟ್ಟು ರೆಡಿ ಮಾಡಿ ಇಟ್ಟಿದ್ದೀನಿ ನೋಡಿ. ತುಳಸಿ ಗಿಡದ ಹತ್ರ ಬಳೆ ಎಲ್ಲ ಇಟ್ಟಿದ್ದೀನಿ ನಾನು. ಹಾಗಾಗಿ ನನ್ನ ಮಗ ಅಲ್ಲಿ ಪೊರ್ಕೆ ಕಾಣಿಸ್ತಾ ಇದೆ. ನನ್ನ ಮಗ ಏನು ಮಾಡ್ದ, ಅದನ್ನು ತೆಗ್ದು ತೆಗ್ದು ಇದು ಮಾಡ್ತಾ ಇದ್ದ. ಅವರಪ್ಪ ಸಿಟ್ಟಲ್ಲಿ ಎತ್ತು ಹಾಕಿದ್ರು ಅಲ್ಲಿ ಮೇಲೇನೆ, ಅದೊಂಚೂರು ಕಾಣಿಸ್ತಾ ಇದೆ ನೋಡಿ. ಬಾಗಿಲು ಪೂಜೆ ಎಲ್ಲ ಮಾಡ್ಕೋಬೇಕಲ್ವಾ, ಹಾಗಾಗಿ ಬಾಗಿಲು ಪೂಜೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬಾಗಿಲು ಪೂಜೆನೂ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಬೆಟ್ಟದ ನೆಲ್ಲಿಕಾಯಿ ಆರತಿ ಮಾಡಿದ್ರೆ ತುಳಸಿಗೆ ತುಂಬ ಒಳ್ಳೇದಂತೆ. ಹಾಗಾಗಿ ಸ್ವಲ್ಪ ಹಾಲು ಹಾಕೊಂಡಿದ್ದೆ, ತೆಂಗಿನಕಾಯಿ ನೈವೇದ್ಯ ಕೊಡ್ದಿಟ್ಟೆ. ತುಳಸಿ ಗಿಡಕ್ಕೆ ಹಾಲು, ಅಕ್ಷತೆ ಕಾಳು, ಅರಿಶಿನ ಕುಂಕುಮ ಎಲ್ಲ ಹಾಕಿ ಪೂಜೆ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ತುಂಬ ಒಳ್ಳೇದಾಗುತ್ತಂತೆ. ಮತ್ತು ಯಾವಾಗ್ಲೂ ತುಳಸಿ ಗಿಡದಲ್ಲಿ ಒಂದು ರೂಪಾಯಿ ಕಾಯಿನ್ ಹಾಕಿ ಯಾವಾಗಲೂ ಹಾಕಿ ಇಟ್ಬಿಡ್ಬೇಕಂತೆ, ತುಂಬ ಒಳ್ಳೇದಂತೆ. ವೀಳ್ಯದೆಲೆ ಗಿಡಕ್ಕೂ ಒಂದು ರೂಪಾಯಿ ಕಾಯಿನ ಹಾಕಿನೇ ಆ ಗಿಡನೂ ಬೆಳೆಸ್ಬೇಕಂತೆ. ಲಕ್ಷ್ಮಿಗಳಲ್ವಾ, ಹಾಗಾಗಿ ಲಕ್ಷ್ಮಿಗಳಿಗೆ ನಾನು ಹಾಕ್ಬಿಟ್ಬಿಟ್ಟಿದ್ದೀನಿ ಒಂದು ರೂಪಾಯಿ ಕಾಯಿನು. ಇದಕ್ಕೂ ತುಂಬ ಒಳ್ಳೇದು ಅಂತ ಹೇಳ್ಬಿಟ್ಟು ಹಾಕಿದ್ದೀನಿ. ಗೆಜ್ಜೆ ವಸ್ತ್ರ ಹಾಕ್ಲೇಬೇಕಂತೆ ತುಳಸಿ ಗಿಡಕ್ಕೆ ಈ ಪೂಜೆ ಮಾಡಿದಾಗ. ಹಾಗಾಗಿ ಗೆಜ್ಜೆ ವಸ್ತ್ರ ಹಾಕಿನೇ ಪೂಜೆ ಮಾಡ್ಕೊಂಡಿದ್ದೀನಿ ನೋಡಿ. ಆ ಬ್ಲೌಸ್ ಪೀಸ್ ಎಲ್ಲ ನೀಟಾಗಿ ಜೋಡಿಸ್ಕೊಂಡು ಅದಕ್ಕೆ ಬಳೆ ತೊಡಿಸಿದ್ದೀನಿ ನಾನು. ಹಾಗಾಗಿ ನೆಲ್ಲಿಕಾಯಿ, ಹುಣ್ಸೆಹಣ್ಣು ಗಿಡ ಎಲ್ಲ ಇಟ್ಟು ಎಲ್ಲ ಇಟ್ಟು ಬಿಟ್ಟೆ ಪೂಜೆ ಮಾಡಿರೋದು. ಮತ್ತು ನನ್ನ ಮಗ ಬೇರೆ ಫೋರ್ಸ್ ಮಾಡ್ತಿದ್ದ, ಬನ್ನಿ ಅಮ್ಮ ಬನ್ನಿ ಪಪ್ಪ ಫೋಟೋ ತೆಗಿತೀನಿ ನಿಮ್ಮದು ಅಂತ ಹೇಳ್ಬಿಟ್ಟು. ಆಮೇಲೆ ನಾನು ಅವ್ರು ಮೂರು ಜನ ನಿಂತ್ಕೊಳ್ಳಿ ನಾನು ತೆಗಿತೀನಿ ಅಂತ ಹೇಳಿ ತೆಗೆದೆ ಫೋಟೋಸ್ ಎಲ್ಲ. ಪೂಜೆ ಗೀಜೆ ಎಲ್ಲ ಆಗಿತ್ತು, ದೀಪಗಳೆಲ್ಲ ಹಚ್ಚಿನೂ ಆಗಿತ್ತು ನೋಡಿ. ಈ ಥರ ರಂಗೋಲಿ ಎಲ್ಲ ಹಾಕ್ಕೊಂಡಿದ್ದೆ ನಾನು, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನೀವೆಲ್ಲ ಹೇಗೆ ಪೂಜೆ ಮಾಡ್ತೀರಾ ಅಂತ ನನಗೆ ಹೇಳಿ. ಇದು ಸ್ವಸ್ತಿಕ್ ಹೋಮ್ ಅಂತ ಹಾಕ್ಕೊಂಡಿದ್ದೆ ಬಾಗಿಲಿಗೆ, ತುಂಬ ಒಳ್ಳೇದಂತಲ್ವ, ಅದು ಹಾಕ್ಕೊಂಡ್ರೆ ಆಯಿತು. ಪೂಜೆ ಎಲ್ಲ ಆಯಿತು. ಆಮೇಲೆ ನೋಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ, ತುಂಬ ಚೆನ್ನಾಗಾಗಿತ್ತು. ಯಾವಾಗಲೂ ನಾವೇನು ಮಾಡಲ್ಲ, ಹಾಗಾಗಿ ಇವತ್ತು ಯಾಕೋ ಮಾಡಬೇಕು ಅನ್ನಿಸ್ತು, ಮಾಡಿದೆ.
ಯಾವಾಗ ಇದು ಕ್ಯಾಂಡ್ಲ ತರ ಇರುತ್ತಲ್ಲ ಅದೇ.
ಇದು ಪಕ್ಕದ ಮನೆ ಆಂಟಿ, ಬಾ ಶ್ರುತಿ ಏನು ಮಾಡ್ತಿದೀಯಾ, ಅರ್ಶಿನ ಕುಂಕುಮ ತಗೊಂಡೋಗು, ಆಯ್ತಾ ನಿಂದೆಲ್ಲ ಪೂಜೆ ಅಂದರು.
ಆಂಟಿ ಆಂಟಿ ಕರ್ಕೊಳ್ರ ಆಂಟಿ.
ಇಲ್ಲ ಆಂಟಿ ಆಯಿತು ಇವಾಗಷ್ಟೇ ಅಂತ ಹೇಳ್ಬಿಟ್ಟು ನಾನು ಹೋಗಿ ಅರ್ಶಿನ ಪೂ ಅವ್ರದ್ದು ಪೂಜೆ ಎಲ್ಲ ಮಾಡಿದೆ.
ಅದು ಒಂದೊಂದೇ ಐತಾ?
ಸ್ವಲ್ಪ ಊದ್ಗಡ್ಡಿ ಕೊಟ್ಟರು, ಊದ್ಗಡ್ಡಿ ಹಚ್ಚು ಅಕ್ಷತೆ ಕಾಳು ಹಾಕು ಅಂದರು, ಎಲ್ಲ ಮಾಡಿ ತುಂಬ ಅವರು ತುಂಬ ಚೆನ್ನಾಗಿ ಮಾಡ್ಕೊ ಮಾಡಿದರು ಪೂಜೆ ಎಲ್ಲ ಎಲ್ಲ ರೆಡಿ ಮಾಡಿದ್ದಿದ್ರು, ತುಂಬ ಚೆನ್ನಾಗಾಗಿತ್ತು.
ಪಾಪ ಆಂಟಿ ಮಾಡ್ಕೊಂಡಿದ್ದಾರೆ. ಇಡ್ಬೇಕು. ಯಾರು ಹೇಳಿದ್ರು?
ಅವರೂ
ಇಡ್ಬಾರ್ದಂತ ಯಾಕಂತ ಆಂಟಿ?
ಚೆನ್ನಾಗಾಗಿತ್ತು. ಪಾಪ ಅವರು ಗೊತ್ತಿಲ್ಲ ಶ್ರುತಿ, ಎಷ್ಟಾಗುತ್ತೋ ಅಷ್ಟು ಬರುತ್ತೆ ಅಂತ ಮಾಡಿದರು. ಗೆಜ್ಜೆ ವಸ್ತ್ರ ಹಾಕಲಿಲ್ಲ, ಮರ್ತೋಯ್ತು ಅಂದರು. ಇದು ಓನರ್ ಆಂಟಿ ಮನೆ, ಅವ್ರ ಮನೆಗೆ ಬಂದಿದ್ದೆ ನಾನು ಪೂಜೆಗೆ.
ಅಲ್ಲ, ನಾನ್ ತುಳಸಿ ಕಟ್ಟೆ ಎಲ್ಲ ತೊಳಿತಾ ಇದ್ದೀನಿ, ತೆಗಿ ಯಾರಮ್ಮ ಸುಮ್ಮನೆ ಆಗ್ಲೇ ಪೂಜೆ ಮಾಡ್ತಿದ್ದೀರಾ?
ಆಂಟಿ ವಿಡಿಯೋ ಮಾಡ್ಕೋಬೋದಾ ಅಂತ ಕೇಳಿದಾಗ ಮಾಡ್ಕೋ ಶ್ರುತಿ ಅಂತ ಅಂದರು. ಅವರು ಅವಲಕ್ಕಿ ಎಲ್ಲ ಇಟ್ಟು ನೈವೇದ್ಯಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ತೆಂಗಿನಕಾಯಿ ಎಲ್ಲ ಒಡೆದು ಪೂಜೆಗೆಲ್ಲ ಕ್ಲೀನಾಗಿ ಚೆನ್ನಾಗಿ ಮಾಡಿದರು ಅವರು. ಅವರು ಹಂಗೆ ಮಾಡಿ ಇಟ್ಕೊಂಡು ರೆಡಿ ಮಾಡಿದರು. ಆಯಿತು.
ಚೆನ್ನಾಗ್ ಮಾಡಿದಾರ ಆಂಟಿನು.
ಆಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಆಮೇಲೆ ದೇವ್ರ ರೂಮಿಂದು ಮಾಡ್ಕೋ ಫೋಟೋ, ನೀನು ವಿಡಿಯೋ ಮಾಡ್ಕೋ ಅಂತ ಹೇಳಿದ್ರ.
ಕಚ್ಚನ ಎಣ್ಣೆ ಬಂದೈತೆ ಬಸ್. ಏನಾಗಲ್ಲ, ನಾನು ವಿಡಿಯೋದಲ್ಲಿ ಹೇಳ್ಕೊಳ್ತೀನಿ ಬಿಡಿ.
ಹಾಗಾಗಿ ನಾನು ದೇವ್ರ ರೂಮಿಂದೂ ಮಾಡಿಕೊಂಡೆ. ಅವರು ದೇವ್ರ ರೂಮಿಂದೆಲ್ಲ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ರು, ಪೂಜೆ ಗೀಜೆ ಎಲ್ಲ ಮಾಡ್ಕೊಂಡಿದ್ರು, ಚೆನ್ನಾಗಿತ್ತು ನೋಡೋಕ್ಕೂ.
ಆಂಟಿ ಮನೆಗೆ ಲೇಟಾಗಿ ಹೋದೆ, ದೀಪ ಒಂದು ಆರಿ.
ನೋಡಿ ಎಲ್ಲರ ಮನೆದು ಮುಗೀತು ಪೂಜೆ ಗೀಜೆ ಎಲ್ಲ ಅಂತೇಳಿ. ಸರಿ, ಇನ್ನು ದೀಪ ಆರಿದ ಮೇಲೆ, ಯಾಕಂದ್ರೆ ಅಲ್ಲೇ ಇಟ್ಟರೆ ನನ್ನ ಮಗ ಬೆಳಗ್ಗೆ ಎದ್ದೇಳೋಷ್ಟೊತ್ತಿಗೆ ಒಂದು ಎಲೆ ಬಿಟ್ಟಿರಲ್ಲ, ಹಾಕಿ ಕಿತ್ತಾಕ್ಬಿಡ್ತಾನೆ. ಚಿಕ್ಕೋನಲ್ವಾ, ಅವನಿಗೆ ಗೊತ್ತಾಗಲ್ಲ. ಮತ್ತು ಇದೆಲ್ಲ ಇರುತ್ತೆ, ಏನೇನೋ ಸಿಕ್ಕಿದ ಬಾಯಿಗೆ ಹಾಕ್ಬಿಡ್ತಾನೆ ಅಂತ ಹೇಳ್ಬಿಟ್ಟು ಎಲ್ಲ ಒಂದೊಂದೇ ಒಂದೊಂದೇ ತೆಗಿಯೋಣ ಪಾಪ. ಇದು ನನ್ನ ಮಗನಿಗೆ ದೊಡ್ಡವನಿಗೆ ಹೇಳ್ದೆ, ಎಲ್ಲ ಆರಿದ್ಮೇಲೆ ಒಂದೊಂದೇ ತೆಗೆದ್ಬಿಟ್ಟು ಎಲ್ಲ ಇದು ಮಾಡಿಕೊಂಡು ಪೂಜೆ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳೋಣಪ್ಪ ಅಂತ ಎಲ್ಲ ಹೇಳಿದ್ದಕ್ಕೆ ಸರಿ ಅಮ್ಮ ಆಯಿತು ಅಂತ ಹೇಳಿದ್ದ ನನಗೆ. ಹಾಗಾಗಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಸರಿ ಅಂತೇಳಿ ದೀಪ ಎಲ್ಲ ಆರಲಿ, ಆಮೇಲೆ ಅಲ್ಗಾಡಿಸ್ಬಿಟ್ಟು ಇದು ಮಾಡ್ಕೊಂಡಿದ್ದೆ ಅಂತ ನೋಡಿ. ಬ್ಲೌಸ್ ಪೀಸಿಗೆ ಇಟ್ಟಿದ್ನಲ್ಲ ಏನು ಬ್ಲೌಸ್ ಪೀಸು, ಅದಕ್ಕೆ ಬಳೆ ತೊಡ್ಸಿದ್ದೀನಿ ನೋಡಿ ಆ ತಾಯಿಗೆ. ತುಂಬ ಖುಷಿ ಆಯಿತು ನನಗೆ. ನನಗೆ ನನ್ನ ಮನೆ ಲಕ್ಷ್ಮಿ ನೋಡ್ದಂಗೆ ಆಯಿತು. ನಂಗೆ ತುಂಬ ಇಷ್ಟ ಇದೆಲ್ಲ ಮಾಡೋದು ಅಂತೇಳಿ ಮಾಡಿದ್ದೀನಿ. ನಮ್ಮ ಮನೇಲಿ ಸಂಪ್ರದಾಯ ಇಲ್ಲ ಶ್ರುತಿ ಅಂತ ನಮ್ಮ ಮನೆಯವ್ರು ಹೇಳಿದರು. ಇಲ್ಲ ನನಗಿಷ್ಟ ಆಗಿದೆ, ನಾನು ಮಾಡ್ತೀನಿ ಅಂತ. ಸರಿ ಮಾಡ್ಕೊ ಅಂತಲೇ ಅವರು ಹೇಳಿದರು. ಪಾಪ ಅವರು ತುಂಬ ಹೆಲ್ಪ್ ಮಾಡಿದರು, ವೀಡಿಯೋ ಮಾಡೋದ್ರಿಂದ ಹಿಡಿದು, ಆಮೇಲೆ ತೆ ಪೂಜೆ ಸಾಮಾನಿಂದ ಏನೇನೆಲ್ಲ ತಂದು ಕೊಡೋದ್ರಿಂದ ಹಿಡಿದು, ಮಗುನ ಹಿಡಿಯೋದ್ರಿಂದ ಹಿಡಿದು ಅವರು ನನಗೆ ತುಂಬ ಹೆಲ್ಪ್ ಮಾಡಿಕೊಟ್ರು. ತುಂಬ ಈಸಿನೂ ಆಯಿತು. ಸಂಡೇ ಬಂತಲ್ವಾ, ಒಬ್ಬಳೇ ಮಾಡೋದಾದ್ರೆ ಕಷ್ಟ ಆಗ್ತಿತ್ತು. ಪಾಪ ಎಲ್ಲ ಹೆಲ್ಪಿಗಿದ್ರು, ಮಾಡಿದೆ ನಾನು. ಹಾಗಾಗಿ ಇನ್ನೆರಡೇ ಎರಡು ದೀಪ ಉರಿ, ಮೂರು ದೀಪ ಉರಿತಾ ಇದೆ. ಅದು ಎಲ್ಲ ಆರಾದ ನಂತರನೇ ಇದನ್ನು ನಾನು ತೆಗಿತೀನಿ. ಅಲ್ಲಿ ಅಲ್ಲಾಡಿಸ್ಬೇಕು ಅಂತ ಅಂದರು. ಒಂದೆರಡು ಊದ್ಗಡ್ಡಿ ಹಚ್ಬಿಟ್ಟು ಅಲ್ಲಾಡ್ಸೋಣ ಅಂತ ಹೇಳ್ಬಿಟ್ಟು ಆರ್ಲಿ ಆರೋವರೆಗೂ ಅಂತ ಹೇಳ್ಬಿಟ್ಟು ಕಾಯ್ತಾ ಇದ್ದೆ. ಅಕ್ಷತೆ ಕಾಳೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ನೆಲ್ಲ ಹಾಗೆ ಉಳಿದಿದೆ. ಹಾಗಾಗಿ ನೋಡಿ ಪೂಜೆಗೆಲ್ಲ ರೆಡಿ ಮಾಡಿದೆ. ಇಷ್ಟ ಆದರೆ ಕಮೆಂಟ್ ಮಾಡಿ. ಎಲ್ಲರಿಗೂ ಬಾಯ್ ಬಾಯ್ ಗಾಯ್ಸ್.